ಈಗ ಈ ಒಂದು ತರಗತಿಯಲ್ಲಿ ನಾವು ಎಚ್ ವೈ ಟಿ ಸ್ಟೂಡೆಂಟ್ಸ್ ಅವರ ಹೋಮ್ವರ್ಕನ್ನು ಡಿಸ್ಕಸ್ ಮಾಡೋಣ. ಈಗ ನಮ್ಮದು ಮ್ಯಾಪ್ ರೀಡಿಂಗ್ ಜಿಯೋಗ್ರಫಿನ ನಾವು ವರ್ಲ್ಡ್ ಜಿಯೋಗ್ರಫಿನ ಮ್ಯಾಪ್ ರೀಡಿಂಗ್ ಮೂಲಕ ಹೇಗೆ ಓದಬೇಕು, ಎಕ್ಸಾಮ್ಸಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ಈಗ ಡಿಸ್ಕಷನ್ ಮಾಡೋಣ. ಸೊ ಇಲ್ಲಿ ಸಂಗೀತ ಎನ್ನುವ ಆಸ್ಪಿರೆಂಟ್ ಅವರ ಒಂದು ಹೋಮ್ವರ್ಕ್ ಇದು. ಓಕೆ, ಸೊ ಮೆಕಾಂಗ್ ನದಿಯ ಬಗ್ಗೆ ಇವರು ಹೋಮ್ವರ್ಕ್ ಮಾಡಿರೋದನ್ನು ನೋಡ್ಬೋದು. ಓಕೆ, ನೋಡಿ, ಮೋಸ್ಟ್ ಇಂಪಾರ್ಟೆಂಟು ನಮಗೆ ಗಂಗಾ, ಬ್ರಹ್ಮಪುತ್ರ, ಸಿಂಧು, ನರ್ಮದಾ, ತದನಂತರದಲ್ಲಿ ಪೆರಿಯಾರು, ಪಾಲರ್ ನದಿ, ಭಾರತದ ಎಲ್ಲ ನದಿಗಳು ಗೊತ್ತಿರುತ್ತೆ. When you go to the international level, you will get a different type of rivers like Parana, ತದನಂತರದಲ್ಲಿ Uruguay river, Amazon river, Nile river, Volga, Danube. Questions ಯಾವ ರೀತಿ ಬರುತ್ತೆ ಅಂತಂದರೆ, ಇದನ್ನು ಎಕ್ಸಾಮ್ ಮಾಡೋಂಥ exam methodology H Y T ಅಂತಾರೆ. ಕ್ವಶನ್ಸ್ ಯಾವ ಥರ ಬರುತ್ತೆ ಅಂತಂದರೆ, ಅದು ಯಾವ ಡೈರೆಕ್ಷನಲ್ಲಿ ಹೋಗುತ್ತೆ, ಎಲ್ಲಿ ಡ್ರೈನ್ ಆಗುತ್ತೆ, ಅಂದರೆ ಯಾವ ಎಲ್ಲಿ ಸೇರಿಕೊಳ್ಳುತ್ತೆ ಅಂತಕ್ಕಂಥ ಕ್ವಶನ್ ಬರುತ್ತೆ. ಓಕೆ, ಉದಾಹರಣೆ, ಈಗ ನೈಲ್ ನದಿ ದಕ್ಷಿಣದಿಂದ ಉತ್ತರಕ್ಕೆ ಹೋಗಿ ಮೆಡಿಟೇರಿಯನ್ ಸಮುದ್ರದಲ್ಲಿ ಸೇರಿಕೊಳ್ಳುತ್ತೆ. ಸೊ ಹೀಗೆ ಡ್ಯಾನ್ಯೂಬ್ ನದಿ ಎಲ್ಲಿ ಸೇರಿಕೊಳ್ಳುತ್ತೆ, ಯಾವ ಒಂದು ಸಿಟಿಗಳು ಡ್ಯಾನ್ಯೂಬ್ ನದಿ ಮೇಲೆ ಇದ್ದಾವೆ, ವೋಲ್ಗಾ ನದಿಯ ಮೇಲೆ ಕಂಡು ಬರ್ತಕ್ಕಂತಹ ಪ್ರದೇಶಗಳು ಯಾವುವು ಅಂತ. ಬಟ್ ಹಾಗಂತೇಳಿ ಇಡೀ ಪ್ರಪಂಚದ ನದಿಗಳನ್ನು ಓದುವ ಅವಶ್ಯಕತೆ ಇಲ್ಲ. ಸೊ ಯಾವ ಓದಬೇಕು, ಯಾವುದನ್ನು ಓದಬಾರ್ದು ಅನ್ನೋದು H Y T class. So H Y T ಕ್ಲಾಸ್ಗೆ ತಾವೆಲ್ಲರೂ ಆಸಕ್ತಿ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, nine six two zero one three one eight four three. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಈಗ ಮ್ಯಾಪ್ ರೀಡಿಂಗ್ ಕ್ಲಾಸಸ್ಸು ಸ್ಟಾರ್ಟ್ ಆಗಿದೆ. It will not only helpful for K E exam, it will help for all over India. ಯಾವುದೇ ಎಕ್ಸಾಮ್ಸ್, ಬ್ಯಾಂಕಿಂಗ್ ಬರೀಬೋದು, S S C, C A P F, C D S, U P S C, any other exam, P S I. Okay, so Sangeetha ಎನ್ನುವ ಅಭ್ಯರ್ಥಿಯ ಒಂದು ಹೋಮ್ವರ್ಕನ್ನು ಈಗ ಚೆಕ್ ಮಾಡೋಣ, ಅವ್ರು ಹೇಗೆ ಮಾಡ್ತಾರೆ, ಏನು ಕತೆ ಅಂತ will discuss it. ಇವರು ಮೆಕಾಂಗ್ ನದಿ exams important, H Y T ಇದು. ನೋಡಿ, ಟಿಬೇಟಿಯನ್ ಪ್ಲಾಟೋ ಇಲ್ಲಿ ಹೆಂಗೆ ಹಾಕಿದ್ದಾರೆ ಬೆಟ್ಟ ಗುಡ್ಡಗಳನ್ನು. This shows interest. Okay, so ಚೀನಾದಿಂದ ಬರುತ್ತೆ, ಲಾವೋಸ್ ಹೋಗುತ್ತೆ, ಥೈಲ್ಯಾಂಡ್ ಹೋಗುತ್ತೆ, ಕಾಂಬೋಡಿಯಾ ಹೋಗುತ್ತೆ, ವಿಯೆಟ್ನಾಂ ಹೋಗುತ್ತೆ. ಓಕೆ, ಸೊ ಆಕ್ರನಿಮ್ ಬರೆದಿದ್ದಾರೆ, C M Lata come V I P, okay ಅಂತ ಬರೆದಿದ್ದಾರೆ. ಓಕೆ, ಸೊ ನೋಡಿ, ಇದು ಯು ಪಿ ಪಿ ಎಸ್ ಅಲ್ಲಿ ಟಿಬೇಟಿಯನ್ ಪ್ರಸ್ಥಭೂಮಿಯಲ್ಲಿ ಹುಟ್ಟುತ್ತೆ ಅಂತ ಹೇಳಿದ್ದಾರೆ. ಸೌತ್ ಚೀನಾ ಸಿಗೆ ಡ್ರೈನ್ ಆಗುತ್ತೆ. ಎಕ್ಸಾಮ್ಸ್ ಈ ಥರನೇ ಬರುತ್ತೆ. ಓಕೆ, ಮೆಕಾಂಗ್ ಡೆಲ್ಟಾ ದಕ್ಷಿಣ ವಿಯೆಟ್ನಾಂ ಇದೆ ನೋಡಿ. ದಕ್ಷಿಣ ಡೆಲ್ಟಾ ಅಂದರೆ ಪ್ರಸ್ಥಭೂಮಿ. ಇದು ಎನ್ ಡಿ ಎ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿದ್ದಾರೆ. ಸೊ ನಮಗೆ ಫಸ್ಟ್ ಆಫ್ ಆಲ್ ಮೆಕಾಂಗ್ ನದಿ ಅಂತ ಇದೆ ಅಂತಲೇ ಗೊತ್ತಿಲ್ಲ ಅಂದರೆ ನಿಮ್ಮನ್ನು ಆ ಭಗವಂತನೇ ಕಾಪಾಡಬೇಕು. ಏನಕ್ಕೆ ಅಂತಂದರೆ, ಫಸ್ಟ್ ಆಫ್ ಆಲ್ ಮೆಕಾಂಗ್ ನದಿ ಇದೆ ಅಂತ ಗೊತ್ತಿಲ್ಲ ಅಂತಂದರೆ, you are no way preparing for the exam. You are looking like a serious aspirant, but you are not serious aspirant. ಸ್ವಾಮಿ, ಟಿಬೇಟಿಂದ ಹುಟ್ಟಿ ಸೌತ್ ಚೀನಾ ಸಿಗೆ ಹೋಗುತ್ತೆ, South China Sea H Y T. Okay, so ನಾನು ನಿಮಗೆ ಕಾಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡೋಕ್ಕೆ ಕೇಳ್ತಾ ಇದ್ದೀನಿ, what is meaning of nine dash line? Nine dash line ಅಂತಂದರೆ ಏನು? ಓಕೆ, ಸೊ ಇದು ಒಂದಾಯಿತು. ತದನಂತರದಲ್ಲಿ M P P S C ಅಂದರೆ ಮಧ್ಯಪ್ರದೇಶ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕೇಳಿದರೆ, ಆಗ್ನೇಯ ಏಷ್ಯಾದ ಗಡಿಯಾಚೆಗಿನ ಮೆಕಾಂಗ್ ನದಿ ಹಾದು ಹೋಗುವ ದೇಶಗಳು. ಇದು ಬಹಳ ಇಂಪಾರ್ಟೆಂಟ್ ಎಕ್ಸಾಮ್ಸಿಗೆ. ಯಾವ ದೇಶದ ಮೇಲೆ ಆಗ್ತಾಯಿದೆ ನೋಡಿ, China, Myanmar, Laos, Thailand, Cambodia, Vietnam. ಇದನ್ನೇನಂತಾರೆ ಅಂದರೆ ಆಸಕ್ತಿ ಅಂತಾರಪ್ಪ ರಜಾ, ಆಸಕ್ತಿ ಅಂತಾರೆ. ಈ ರೀತಿಯಾಗಿ ಬರೆದು ಡಯಾಗ್ರಾಮ್ಸನ್ನು ಹಾಕಿ ಕ್ವಶನ್ ಪೇಪರ್ನ ಹುಡುಕುವವರನ್ನು ನಿಜವಾದ ಸ್ಪರ್ಧಾರ್ಥಿಗಳಂತಾರೆ. ಇವರು ಹೋರಾಟಗಾರರಂತಂದರೆ ಹೋರಾಟದ ಸ್ಫೂರ್ತಿ, ಕಿಚ್ಚು ಮತ್ತು ಹುಚ್ಚು ಇವೆಲ್ಲ ಸಮಾಗಮ ಅವರ ನೋಟ್ಸಲ್ಲಿ ಕಾಣ್ತಾ ಇರ್ತೀವಿ. ಸೊ ಹೀಗೆ ನಾವೇನು ಮಾಡಬೇಕಪ್ಪ ಅಂತಂದರೆ ಇಂತಹ ಒಂದು ಕೋಡ್ ವರ್ಡ್ಸನ್ನು, ಅಕ್ರೋನಿಮ್ಸ್ನ ನೆನ್ಪಿಡಬೇಕು. ಈಗ ಫಾರ್ ಎಕ್ಸಾಂಪಲ್ ಕ್ಯಾಸ್ಪಿಯನ್ ಸಿ ಹತ್ರ ಯಾವ್ದು ಬರುತ್ತೆ, ಬರ್ಗರ್ ಟೀ ಅಂದರೆ ಏನು, ದೆಸ್ಸಿ ಅಂತ ಬರುತ್ತೆ ರೆಡ್ ಸಿಗೆ ಸಂಬಂಧಪಟ್ಟ ಹಾಗೆ. ಇಂತಹ ಆಕ್ರೋನಿಮ್ಸ್ ನೆನ್ಪಿಡ್ಬೇಕು ಸ್ವಾಮಿ. ಎರಡು ಸಾವಿರದ ಹದಿನೇಳು, ಇಪ್ಪತ್ತೆರಡು, ಎರಡು ಸಾವಿರದ ನಾಲ್ಕರಲ್ಲಿ ಕೇಳಿದ್ದಾರೆ, ಎರಡು ಸಾವಿರದ ನಾಲ್ಕರಲ್ಲಿ ಕೇಳಿದ್ದಾರೆ. ನೀವಿನ್ನೂ ಚಿಕ್ಕ ಮಕ್ಕಳಿದ್ದಾರೆ ಅವಾಗಿನ್ನ, ಆವಾಗಲೇ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಇದರ ಉದ್ದೇಶ ಏನಪ್ಪ ಅಂತಂದರೆ ಕ್ವಶನ್ ಪೇಪರ್ ಆಲ್ರೆಡಿ ಸೆಟ್ ಆಗಿದೆ, ನೀವು ಯಾವುದೇ ಎಕ್ಸಾಮ್ಸನ್ನು ಪ್ರಿಪೇರ್ ಮಾಡಿ. ಓಕೆ, ಸೊ ನಮಗೆ ಯು ಪಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದರೆ Mekong, South China Sea, Thames, North Sea, Volga, Caspian Sea, Zambezi, Indian Ocean ಅಂತೇಳಿ ಈ ರೀತಿಯಾಗಿ ಕೇಳಿದ್ದಾರೆ. ಆದ್ದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಿಯತಕ್ಕಂತಹ ನದಿಗಳು ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್. ನೋಡಿಪ್ಪ, ಇಲ್ಲಿ ನೋಡಿ, ಮೆಕಾಂಗ್ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ನಾಲ್ಕರಲ್ಲಿ ಆಲ್ರೆಡಿ ಬಂದಿದೆ, ಅರ್ಥ ಮಾಡ್ಕೊಳ್ಳಿ. ನೀವು ಕರೆಂಟ್ ಅಫೇರ್ಸಲ್ಲಿತ್ತು, ಹಿಂದೂ ಪೇಪರ್ಲಿತ್ತು, ಮುಸ್ಲಿಂ ಪೇಪರ್ಲಿತ್ತು, ಕ್ರಿಶ್ಚಿಯನ್ ಪೇಪರ್ಲಿತ್ತು, ನೋ, ಅದೆಲ್ಲ ಓದೋದು. ನೀವು ಯಾವುದು ಪಿ ವೈ ಕ್ಯೂಸಲ್ಲಿ ಇರುತ್ತಲ್ಲ ಅದು ಕರೆಂಟ್ ಅಫೇರ್ಸಲ್ಲಿದ್ದರೆ ಮಾತ್ರ ಓದಿ ಹೊರತು ಕರೆಂಟ್ ಅಫೇರ್ಸಲ್ಲಿ ಯಾವ್ದು ಇರುತ್ತೆ ಅದನ್ನೆಲ್ಲ ಓದಬೇಡಿ. ತದನಂತರದಲ್ಲಿ ಅನ್ವಾಂಟೆಡ್ ಕೊಡ್ತಕ್ಕಂಥದ್ದು, ಓ ಮೆಕಾಂಗ್ ನದಿ ಯಾವತ್ತೋ ಒಂದು ದಿವಸ ನ್ಯೂಸಲ್ಲಿ ಬಂತು ಅದಕ್ಕೆ ಬಂದಿದೆ current. No, that's not the idea ಸ್ವಾಮಿ. ನಮ್ಮ ಪುರಾತನ ಕಾಲದಿಂದ ಮೆಕಾಂಗ್ ನದಿ ಸೌತ್ ಚೈನಾ ಸೀಗೆ ಹೋಗಿ ಅದು ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ಳುತ್ತೆ. ಇದು ಕಾಮನ್ ಸೆನ್ಸ್ ರೀ, ಇದು ಇದು ಎಕ್ಸಾಮ್ಸ್ಗೆ ಇಂಪಾರ್ಟೆಂಟು, ಅರ್ಥ ಮಾಡ್ಕೊಳ್ಳಿ. ಸೊ ಬಿಹಾರ, ಬಿಹಾರದಲ್ಲಿ ಕೇಳಿದರೆ ಇದು ಮೂರು ಇಂಡೋ ಚೈನಾ ದೇಶಗಳ ಮೂಲಕ ಆದೋಗುತ್ತೆ. ನೋಡಿ, ಯು ಪಿ ಎಸ್ ಸಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದರೆ ಮೆಕಾಂಗ್ ಗಂಗಾ ಕೋಆಪ್ರೇಷನ್. ಸ್ವಾಮಿ, ಯು ಪಿ ಎಸ್ ಸಿ ಎರಡು ಸಾವಿರದ ಹದಿನೈದು, ಓಕೆ, ಒಂದರಲ್ಲಿ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಎರಡಾಯಿತು, ಯು ಪಿ ಎಸ್ ಸಿ ಎರಡು ಸಾವಿರದ ನಾಲ್ಕು. ನೀವು ಸಿವಿಲ್ ಸರ್ವಿಸ್ ಪ್ರಿಪೇರ್ ಆಗ್ತಿದ್ದೀರಾ, I A S prepare ಆಗ್ತಿದ್ದೀರಂತೆ, ನಿಮಗೆ ಗಂಗಾ ಮೆಕಾಂಗ್ ಎಕ್ಸಾಮ್ಸಿಗೆ ಎಚ್ ವೈ ಟಿ ಅಂತ ಗೊತ್ತಿಲ್ಲ ಅಂದರೆ you are unfit to prepare for I A S exam, irrespective of the medium you prepare. ನೀವು ಕೆ ಕನ್ನಡದಲ್ಲಾದರೂ ಮಾಡಿ, ಇಂಗ್ಲೀಷಲ್ಲಾದರೂ ಮಾಡಿ, ತಮಿಳಾದ್ರಲ್ಲೂ ಮಾಡಿ. Sir, this is what U P S C gives a hint for you. ನಾನು ಎರಡು ಸಾವಿರದ ಹದಿನೈದರಲ್ಲಿ ಪ್ರಿಲಿಮ್ಸ್ ಬರೀಬೇಕಾದ್ರೆ ನಾನು ನನಗೂ ಮಿಸ್ಗೈಡ್ ಆಗಿಬಿಟ್ಟಿದ್ದೆ. ಏನಂತ, ಇಲ್ಲಿಲ್ಲ ಅದು ಕರೆಂಟ್ ಅಫೇರ್ಸಲ್ಲಿ ಇತ್ತಂತೇಳಿ. ಆಮೇಲೆ ಬುದ್ಧನಿಗೆ ಜ್ಞಾನೋದಯ, ನನಗೂ ಒಂದು ದಿವಸ ಜ್ಞಾನೋದಯ ಆಯ್ತು, ಏನೋ ಸಮಥಿಂಗ್ ಮಿಸ್ ಆಗ್ತಿದೆ, ಇಲ್ಲೇನೋ ಸಮಸ್ಯೆ ಇದೆ, ಆಪ್ತ ಮಿತ್ರದಲ್ಲಿ ಹೇಳ್ತಾರಲ್ಲ, ಇಲ್ಲೇನೋ ಸಮಸ್ಯೆ ಇದೆ ಅಂತ ನನಗೂ ಸಮಸ್ಯೆ ಗೊತ್ತಾದಾಗ then I found out, ಓಹೋ, so this is all about high yielding topic, P Y Qs. ನಾವು ಯು ಪಿ ಎಸ್ ಸಿ ಅಂತಕ್ಕಂಥ ಸಂಸ್ಥೆನ ಬೆನ್ನತ್ತಿದ್ರೆ ಮಾತ್ರ U P S C clear ಮಾಡ್ತೀವಿ. ನಾವು ಯಾರೋ ಬೆನ್ನತ್ತಿಬಿಟ್ರೆ, ಯಾವುದೋ ಸಂಸ್ಥೆಗಳನ್ನು ಬೆನ್ನತ್ತಿದ್ರೆ ಎಕ್ಸಾಮ್ಸ್ ಕ್ಲಿಯರ್ ಆಗಲ್ಲ. Okay, yes, Mekong Ganga cooperation is H Y T. ಇದು ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದಾರ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಳ್ತಾರೆ, ಎರಡು ಸಾವಿರದ ಮೂವತ್ತೈದರಲ್ಲಿ ಕೇಳ್ತಾರೆ. ಕರೆಂಟ್ ಅಫೇರ್ಸಲ್ಲಿ ಇದೆ ಅಂತ ಮಾತ್ರಕ್ಕೆ ಇದನ್ನು ಕೇಳಲ್ಲ, ಇದು already it is a high yielding topic. ನೋಡಿಯಪ್ಪ, it is a regional organisation comprising India and five Asian countries. ನೋಡಿ, five Asian countries, one two three four five. ನೋಡಿ ಇಲ್ಲಿ ಬರೆದಿದ್ದಾರೆ ಚೀನಾ ಇಲ್ಲ ಅಂತೇಳಿ. ಇದು ರೀ, this is called interest, ಇದನ್ನು ಆಸಕ್ತಿ ಅಂತಾರೆ. ಇದು ಬೆಳೆಯುವವರ ಲಕ್ಷಣ. ಒನ್ ಪ್ಲಸ್ ಫೈವ್ ಬರ್ತಾರೆ. ಎಸ್ ಎಸ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಈ ರೀತಿಯಾಗಿ ಕ್ವಶನ್ ಪೇಪರನ್ನು ಡಿಕೋಡಿಂಗ್ ಮಾಡ್ತಕ್ಕಂಥದ್ದು, ಹೈ ಯೀಲ್ಡಿಂಗ್ ಟಾಪಿಕ್ ಮಾಡ್ತಕ್ಕಂಥದ್ದು ಓನ್ಲಿ ಒನ್ ಮಾರ್ಗ, that is ಶಾಂತ ಮಾರ್ಗ. ಬೇರೆಯವರು ಸಹ ಹೈ ಯೀಲ್ಡಿಂಗ್ ಟಾಪಿಕ್ ಮಾಡ್ತಿರ್ಬೋದು, ಗೊತ್ತಿಲ್ಲ, ಗೊತ್ತಿದ್ದರೆ ಅಲ್ಲೂ ಸಹ ತಾವು ಗೈಡೆನ್ಸ್ ತಗೋಬೋದು. ಏನಕ್ಕೆ ಅಂತಂದರೆ ಈ ಪ್ರಪಂಚವನ್ನು ಉದ್ಧಾರ ಮಾಡಲು ಅಥವಾ ಸಾಕಷ್ಟು ಶಿಕ್ಷಕರು ಇದ್ದಾರೆ, ಗುರುಗಳಿದ್ದಾರೆ. ಬಟ್ ನನಗೆ ತಿಳಿದ ಮಟ್ಟಿಗೆ ಈ ರೀ ಫಾರ್ಮೆಟಲ್ಲಿ, ಪಿ ವೈ ಕ್ಯೂ ಫಾರ್ಮೆಟಲ್ಲಿ ಹೋಮ್ವರ್ಕ್ ಅಂತ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರಲಿ. ಹೋಮ್ವರ್ಕನ್ನು ನಾವು ತೆಗೆದುಕೊಂಡು ರಿವ್ಯೂ ಮಾಡಿ ನಮ್ಮ ಟೀಮ್ ಅವರು ಕಾಲ್ ಮಾಡ್ತಾರೆ. ಸೊ ಯಾವುದಾದ್ರೂ ಇದೇ ರೀತಿಯಾಗಿ ಅಂದರೆ ಪ್ರತಿ ಒಂದು ಇದಕ್ಕೆ ಕ್ವಶನ್ ಕೇಳ್ತಕ್ಕಂತಹ ಒಂದು ಸಂಸ್ಥೆ ಯಾವುದಾದ್ರೆ I am happy that ನೀವು ಅಂಥ ಸಂಸ್ಥೆಗಳನ್ನು ಸೇ ಅಂಥ ಸಂಸ್ಥೆ ಕೊಡ್ತಕ್ಕಂಥ ಸೇವೆಗಳನ್ನು ಬಳಸ್ಕೊಳ್ಳಿ. ಓಕೆ, ಸೊ ಇದು ಬರೆದಿದ್ದಾರೆ ಯು ಪಿ ಎಸ್ ಸಿ ಎರಡು ಸಾವಿರದ ಒಂದರಲ್ಲಿ ಕೇಳಿದ್ದಾರೆ. ನೋಡಿಯಪ್ಪ, this is all about exam, this is all about exam. So facilitating conserve ಏನು closer contacts inhabiting these two major river basins. ಇವೆಲ್ಲ ಬೇಡ, ಎಮ್ ಸಿ ಎಮ್ಸ್ ಎಲ್ಲ ಬೇಡ, ತೊಂದರೆ ಇಲ್ಲ. ಸಿಂಪಲ್ಲಾಗಿ ಎಲ್ಲ ಏಮ್ ಒಂದೇ ಇರ್ತವೆ. Tourism, culture, transport, communication, cooperation, ಟ್ರಾ trade, ಜನಸಂಪರ್ಕ, these are common things, no no issues. Okay, so original gangster U G C ನೆಟ್ಟಲ್ಲಿ ಕೇಳಿದ್ದಾರೆ. Mekong Ganga cooperation was initiated by A B Vajpayee. You got my point? So ಹೀಗೆ ನಮ್ಮ ಎಚ್ ವೈ ಟಿ ಕ್ಲಾಸಲ್ಲಿ ಮ್ಯಾಪ್ ರೀಡಿಂಗ್ ಅಂತಕ್ಕಂತಹ ಕೋರ್ಸ್ ಆರಂಭ ಆಗಿದೆ, ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. You can you can join any course, you can join any ಕೋ ಅಂದರೆ ಎನಿ ಬ್ಯಾಚ್, ಫಸ್ಟ್ ಬ್ಯಾಚಿಂದ ಆರನೇ ಬ್ಯಾಚ್, ಯಾವ ಬ್ಯಾಚ್ಗಾದ್ರೂ ಜಾಯ್ನ್ ಆಗ್ಬೋದು. But I want you prepare, I want you people to prepare very seriously, very seriously. Okay, ನಂತರದಲ್ಲಿ ಏಷ್ಯನ್ ಏಷ್ಯನ್ ಅಂತಕ್ಕಂಥದ್ದು most important. That's what I'm telling you. ಇದು ಎಚ್ ವೈ ಟಿ. ನಾನು ಹೇಳಿದಂತಹ ವರ್ಕನ್ನು ಅವರು ಈ ರೀತಿಯಾಗಿ ಹೋಮ್ವರ್ಕನ್ನು ಮಾಡಿ ಕಳಿಸ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ ಅವರ ಆಸಕ್ತಿ ಗೊತ್ತಾಗುತ್ತೆ. ನೋಡಿ, member countries, M P P S C, U G C NET, C A P F, ನೋಡಿ ಪ್ಲಸ್ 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 ಅಂತ ಹಾಕೊಂಡು ಹೋಗಿದ್ದಾರೆ. ಅಂದರೆ ನೀವು ಆಡು ಮುಟ್ಟದ ಸೊಪ್ಪಿರಬಹುದು, ಆದರೆ ಏಷ್ಯನ್ ಬರೆದಂತಹ ಪರೀಕ್ಷೆ ಇಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಏಷಿಯನ್ ಮೆಂಬರ್, ಏಷ್ಯನ್ನಲ್ಲಿ ಇಂಡಿಯಾ ಮೆಂಬರ್ ಆಗಿದೆಯಾ ಇಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ಡಯಾಗ್ರಾಮ್ ಹಾಕೋದ್ರಲ್ಲಿ ಏನಾಗುತ್ತೆ ಅಂತಂದರೆ, ಅವರ ಒಂದು ಎಷ್ಟು ಚೆನ್ನಾಗಿ ಹಾಕಿದಾರಲ್ಲಪ್ಪ ಅಂತ ಅನಿಸುತ್ತೆ. ಸೊ ನೀವು ಎಚ್ ವೈ ಟಿ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಎಚ್ ವೈ ಟಿ ಸ್ಟೂಡೆಂಟ್ಸ್ ಆಗಲಾರ್ದೆ ಇರ್ಬೋದು, but you take inspiration from this type of notes. ಇದನ್ನೇನಂತಾರೆ? Exam approach ಅಂತಾರೆ. This is called exam approach, exam ಮಾದರಿ ಅಂತಾರೆ. ಸೊ ಹೀಗೆ ನೀವು ಒಂದು ಬಾರಿ ಜಾಯಿನ್ ಆದರೆ ಎಚ್ ವೈ ಟಿ ಕ್ಲಾಸಲ್ಲಿ polity, history, economics, geography, science and tech, environment, current affairs, map reading, then ಹೋಮ್ವರ್ಕನ್ನು ಕೊಡ್ತೀವಿ. ಹೋಮ್ವರ್ಕನ್ನು ಪಿ ವೈ ಕ್ಯೂಸ್ ಆ್ಯಂಗಲಿಂದ ಹೇಗೆ ಮಾಡಬೇಕಂತ ಹೇಳ್ತೀವಿ. ಹೋಮ್ವರ್ಕ್ ಆದಮೇಲೆ ನಿಮ್ಮ ಹೋಮ್ವರ್ಕ್ ಮೇಲೇ ಕ್ವಶನ್ಗಳನ್ನು ಕೇಳ್ತೀವಿ. ಇದು ನಮ್ಮ ಒಂದು ಆಶ್ವಾಸನೆ ಅಲ್ಲ, ಇದು ನಮ್ಮ ಒಂದು ಬದ್ಧತೆ. From the last seven months from the last seven months same ಕನ್ಸಿಸ್ಟೆನ್ಸಿಯಿಂದ video ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಎರಡು ಎರಡು ದಿವಸ ಮಿಸ್ ಆಗಿರೋದು ನನ್ನ ಇತಿಹಾಸದಲ್ಲೇ ಇಲ್ಲ, ಎಚ್ ವೈ ಟಿ ಕ್ಲಾಸ್ನ ಇತಿಹಾಸದಲ್ಲೇ ಇಲ್ಲ ಮಿಸ್ ಆಗಿರೋದು. ಓಕೆ, ನೋ ಮ್ಯಾಟರ್ ನಾನು ಎಲ್ಲಿರ್ತೀನಿ ಹೇಗಿರ್ತೀನಿ, that's not important. Classes ಹಾಕಬೇಕು ಅಂದರೆ ಹಾಕಬೇಕು. See, our H Y T class will take just hardly twenty five minutes from you. ಇಪ್ಪತ್ತೈದು ನಿಮಿಷ ಕೇಳ್ತೀವಿ. We don't believe in two hours teaching. ಎರಡು ಅವರ್ ಪಾಠ ಮಾಡೋದ್ರಲ್ಲಿ ನಮಗೆ ನಂಬಿಕೆ ಇಲ್ಲ. ಆಲ್ರೆಡಿ ನೀವು ಓದ್ಕೊಂಡಿದ್ದೀರಾ, ಕೋಚಿಂಗ್ ತೊಗೊಂಡಿದ್ದೀರಾ, ಮತ್ತೆ ನಿಮಗೆ ಕೋಚಿಂಗ್ ಕೊಡೋದ್ರಲ್ಲಿ it is a double burden. ನಿಮಗೂ ಬರ್ಡನ್ನು, ನನಗೂ ಬರ್ಡನ್ನು. ನಾನಿಲ್ಲಿ ಏನು ಓದಬೇಕು, ಹೇಗೆ ಓದಬೇಕು, ಹೇಗೆ ಅದನ್ನು ಎಕ್ಸಾಮ್ ಮಾದರಿಯಲ್ಲಿ ನೋಡಬೇಕು. ಸೊ ಇಲ್ಲೇನಾಗಿದೆ ಅಂತಂದರೆ ನಿಮ್ಮ ದೃಷ್ಟಿ ಎಕ್ಸಾಮ್ ಓರಿಯೆಂಟೇಷನ್ ಆಗಬೇಕು. ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ ಓರಿಯೆಂಟೇಷನ್. ಬನ್ನಿ ಏಷ್ಯನ್ನ ಹೇಗೆ ಮಾಡ್ತಾರೆ ಅಂತ ನೋಡಿ. ಹೆಡ್ ಕ್ವಾರ್ಟರ್ಸ್ ಜಕರ್ತಾ ಅಂತ ಬರೆದಿದ್ದಾರೆ. ಓಕೆ, ಸೊ ಸ್ಥಾಪನೆ ಹತ್ತೊಂಬತ್ತು ನೂರ ಅರವತ್ತೇಳು, ಬ್ಯಾಂಕಾಕ್ನಲ್ಲಿ ಆಸಿಯನ್ ಘೋಷಣೆ, ಬ್ಯಾಂಕಾಕ್ ಘೋಷಣೆ M P P S C. ತದನಂತರದಲ್ಲಿ ಇಂಡಿಯನ್ ಇಂಡಿಯನ್ ಇಂಜಿನಿಯರಿಂಗ್ ಸರ್ವಿಸ್ ಎರಡು ಸಾವಿರದ ಹನ್ನೊಂದು, ಹನ್ನೊಂದನೇ ರಾಷ್ಟ್ರವಾಗಿ ತೈಮೂರ್ ಲೆಸ್ಟೆ ಸೇರ್ಪಡೆ. ಓಕೆ ನೋಡಪ್ಪ, ಏಷ್ಯನ್ ಅಂತಕ್ಕಂಥದ್ದು ಇದು ಎಚ್ ವೈ ಟಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕರೆಂಟ್ ಅಫೇರ್ಸ್ ಬಂದ್ರೆ ನೋಡಿ, ಇದು ನೋಡುವಂತಹ ಕ್ರಮ ಅರ್ಥ ಮಾಡಿಕೊಳ್ಳಿ. ಇದನ್ನು ನೋಡುವಂತಹ ಕ್ರಮ. ನೀವು ಕರೆಂಟ್ ಅಫೇರ್ಸ್ ಅಂದರೆ ಎಲ್ಲ ಸಹ ಕರೆಂಟ್ ಅಫೇರ್ಸ್, ಪ್ರಜಾವಾಣಿ ಓದು, ಮ್ಯಾಗ್ಝಿನ್ ಓದು, ಓದಿ ಬೇಡನಿಲ್ಲ, ಆದರೆ ರುಚಿಗೆ ತಕ್ಕಷ್ಟು ರುಚಿ, ಉಪ್ಪು ಜಾಸ್ತಿನೂ ಆಗಂಗಿಲ್ಲ ಕಡಿಮೆನೂ ಆಗಂಗಿಲ್ಲ. ಕರೆಂಟ್ ಅಫೇರ್ಸಲ್ಲೂ ಸಹ ಅದೇ ಥರ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಾನು ಏಷ್ಯನ್ ಯಾರಾದರೂ ಕರೆಂಟ್ ಅಫೇರ್ಸ್ ಅಂದರೆ they are fools. Asian is a static subject. Asian ಅಂತಕ್ಕಂಥದ್ದು ಸ್ಟಾಟಿಕ್ ಸಬ್ಜೆಕ್ಟ್. ಸದಸ್ಯ ರಾಷ್ಟ್ರಗಳು ಹನ್ನೊಂದು, ತದನಂತರದಲ್ಲಿ ವೀಕ್ಷಕ ರಾಷ್ಟ್ರಗಳು, ಹೆಡ್ ಕ್ವಾರ್ಟರ್ಸ್ ಜಕರ್ತಾ. ಓಕೆ, C D S ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೇಳಿದ್ದಾರೆ. The chairmanship of ASEAN rotates annually based on alphabetical order of the English names and members state. Okay, ಅಂದರೆ ಆ ಒಂದು ಆಲ್ಫಾಬೆಟ್ ಆಧಾರದ ಮೇಲೆ ಫಸ್ಟ್ ಎ, ಆಮೇಲೆ ಬಿ, ಆಮೇಲೆ ಸಿ ಈ ಥರ ಬರುತ್ತೆ. ಸಿ ಡಿ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೇಳಿದ್ದಾರೆ. ಸಿ ಡಿ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೇಳಿದ್ದಾರೆ. ಮೊಟ್ಟೋ ಅಂದರೆ ಅದರ ಧ್ಯೇಯವಾಕ್ಯ one vision, one identity, one community. ನೋಡಿ, ಸಂಗೀತ ಅಂತಕ್ಕಂತಹ ವಿದ್ಯಾರ್ಥಿನಿಯವರು, ಅವರು ಕನ್ನಡ ಮೀಡಿಯಂ ಅವರು, ಬಟ್ ಸಿಂಪಲ್ ಇಂಗ್ಲೀಷಲ್ಲಿ ಬರೆದಿದ್ದಾರೆ. You have to appreciate her. Okay, ಇದನ್ನೇನಂತಾರೆ ಅಂದರೆ this is called exam orientation notes. ನೀವೇನು ಮಾಡ್ತೀರಾ, ಯಾವುದೋ ಒಂದು ಪುಸ್ತಕ ತೊಗೊಳ್ಳೋದು, ವೆಬ್ಸೈಟ್ ಹೋಗೋದು, ಸುಮ್ಮನೆ ಏಷ್ಯನ್ ಬರ್ಕಂತ ಹೋಗೋದು. ನೋ. ಸಿ ಡಿ ಎಸ್ ಅಲ್ಲಿ ಕೇಳಿದರೆ Asian day August eight. M P P S ಅಲ್ಲಿ ಕೇಳಿದರೆ ಏಷ್ಯನ್ ಅನ್ನು ಸ್ಥಾಪಿಸಿದ ಐದು ಸದಸ್ಯ ರಾಷ್ಟ್ರಗಳು ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೈನ್ಸ್. ಇದು M P P S India India is a sectoral dialogue partner. India is not a member. India is a not a member. Okay, U P S ಸಿಯಲ್ಲಿ ಕೇಳಿದರೆ India is not a member of Asia ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಸಹ ಬರುತ್ತೆ. ನೀವು I A ಎಸ್ಗನ್ನು ಓದಿ, ಕೆ ಎ ಎಸ್ಗನ್ನು ಓದಿ, ಭಾಳಷ್ಟು ಜನ ಅನ್ಕೊಳ್ಳೋರು, ಸರ್ ನಾನು I A S preparation ಮಾಡ್ತಾಯಿದ್ದೀನಿ, K A, P S I ಅವೆಲ್ಲ ಸುಳ್ಳು, ನಾನು ಮಾಡಲ್ಲ ಅಂತಂದರೆ ನಾನು ಒಪ್ಪಲ್ಲ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ತಾರೆ, ಅಲ್ಲಿ ಸಲ್ಲುವವರು ಇಲ್ಲಿ ಸಲ್ತಾರೆ. ಏನಕ್ಕೆ ಅಂದರೆ I have clear all the exams from state government and central government. Banking ಎಕ್ಸಾಮ್ನು clear ಮಾಡಿದ್ದೀನಿ, I B P S exam. I know that. Okay, next Yangtze river ಬಗ್ಗೆ ಬರೆದಿದ್ದಾರೆ. ಇದನ್ನು ಸಹ ಒಂದು ಬಾರಿ ಓದ್ಕೋಬೋದು. South China Sea, S H Y T, high yielding topic. ಇದನ್ನು ಓದಲೇಬೇಕು. ಓದದೇ ಇದ್ದರೆ ನೀವು ದಕ್ಷಿಣ ಚೀನಾ, ನಿಮ್ಮ ಭವಿಷ್ಯ ದಕ್ಷಿಣ ಚೀನಾ ಸಮುದ್ರದಲ್ಲಿ ಏನಾಗುತ್ತೆ, ಆ ಒಂದು ಮುಳುಗೋಗ್ಬಿಡುತ್ತೆ ದಕ್ಷಿಣ ಚೀನಾ ಸಮುದ್ರ. ನೋಡಿಯಪ್ಪ ಹೆಂಗೆ ಬರ್ದಾರೆ ನೋಡ್ರಿ ಇದು. ಸಿ how she wrote, ನೋಡಪ್ಪ ಹೇಗೆ ಬರ್ದಾರೆ. ಇದನ್ನು ಹೋಮ್ವರ್ಕ್ ಅಂತಾರೆ ರೀ, ಇದನ್ನು ಹೋಮ್ವರ್ಕ್ ಅಂತಾರೆ. ಹೋಮ್ವರ್ಕ್ ಅಂದ್ರೆ ಏನಕ್ಕೆ ಹೋಮ್ವರ್ಕ್ ಅಂತ ಇಟ್ಟಿದ್ದೀರ ಅಂತ ನೀವೇನಾದ್ರೂ ಪ್ರಶ್ನೆ ಕೇಳಿದರೆ, ನಾವು ಹೈಸ್ಕೂಲಲ್ಲಿ ಮಾಡ್ತಕ್ಕಂತಹ ಹೋಮ್ವರ್ಕು ಅತ್ಯಂತ ಶಿಸ್ತು, ಬದ್ಧತೆ, ತದನಂತರದಲ್ಲಿ ಶಿಕ್ಷಕರನ್ನುವಂತಹ ಭಯ, ಕ್ಲಾಸ್ ಟೀಚರ್, ಅದನ್ನು ಹೋಮ್ವರ್ಕ್ ಅಂತಿದ್ವಿ. ಕಾಲೇಜಲ್ಲಿ ಮಾಡ್ತಕ್ಕಂಥದ್ದು ಅಸೈನ್ಮೆಂಟ್. ಅಸೈನ್ಮೆಂಟ್ ಯಾರ್ದೋ ಒಂದು ಕಾಪಿ ಮಾಡೋದು, ಹೋಗೋದು, ಶಿವ ಅನ್ಸೋದು. ನಮ್ಮ ಹೈಸ್ಕೂಲ್ ಇದು ಮೆಥಡಾಲಜಿಯಲ್ಲಿ ಟೀಚರ್ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಟೀಚರ್ಸು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು, ಒನ್ ಟು ಒನ್ ಕ್ವಶನ್ ಕೇಳ್ತಕ್ಕಂಥದ್ದು ಇಲ್ಲ. ಸೊ ಆದ್ದರಿಂದ ನಮ್ಮ ಟೀಮ್ ಕಡೆಯಿಂದ ಪ್ರಶ್ನೆಗಳು ಕೇಳ್ತೀವಿ, ಹೋಮ್ವರ್ಕನ್ನು ರಿವ್ಯೂ ಮಾಡ್ತೀವಿ. ಓಕೆ, ಸೊ ತಮ್ಮ ಯಾರು ಸ್ಟೂಡೆಂಟ್ಸ್, ತಮ್ಮ ಯಾರು ಫ್ರೆಂಡ್ಸ್ ಜಾಯ್ನ್ ಆಗಿಲ್ಲ ಅವ್ರು ಕೇಳಿದ್ರು ಜಾಯ್ನ್ ಆಗಿ ಕೇಳಿ ಜಾಯ್ನ್ ಆಗ್ಬೋದು. ಇಲ್ಲ ಸರ್ ನನಗೆ ಇದು ಎಚ್ ವೈ ಟಿ ಗೊತ್ತು ನನಗೆ ಅಂತಂದರೆ ದಯವಿಟ್ಟು ಓದ್ಕೊಳ್ಳಿ ಅಷ್ಟೇ. So no need to join class. Okay, ಅರ್ಥ ಮಾಡ್ಕೊಳ್ಳಿ. South China Sea, nine dash line. Okay, S B I ಯಾವುದೋ ಟ್ರಿಕ್ಕನ್ನು ಹೇಳಿದ್ದಾರೆ, trick S B I V P T M C. Okay, South China Sea, ದಕ್ಷಿಣ ಚೀನಾ ಸಮುದ್ರ ಬಗ್ಗೆ ರಾಜಸ್ಥಾನ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಕೇಳಿರ್ತಕ್ಕಂಥದ್ದನ್ನು ನೋಡ್ಬೋದು. ಓಕೆ, ತದನಂತರದಲ್ಲಿ ನಮಗೆ yes Caucasus mountains Caucasus mountains ಎಕ್ಸಾಮ್ಸ್ಗೆ important. C D S ಅಲ್ಲಿ ಬಂದಿದೆ, ಎಂ ಪಿ ಪೊಲೀಸಲ್ಲಿ ಬಂದಿದೆ. ನೋಡಿಯಪ್ಪ, ಬ್ಲ್ಯಾಕ್ ಸಿ ಮತ್ತು ಕ್ಯಾಸ್ಪಿಯನ್ ಸಿಯನ್ನು ಬೇರ್ಪಡೆ ಮಾಡಿಸ್ತಕ್ಕಂಥ ಮಾಡ್ತಕ್ಕಂಥದ್ದು ಕೆಲಸ ಯಾವುದು ಯಾವುದು Caucasus mountains, Greater Caucasus Mountains and Lesser Caucasus Mountains ಅಂತ. ಈ ಕಕೇಶಿಯಸ್ ಬೆಟ್ಟಗಳು ಫೋಲ್ಡ್ ಮೌಂಟೇನ್ಸ, ವಲ್ಕನಿಕ್ ಮೌಂಟೇನ್ಸ, ಬ್ಲಾಕ್ ಮೌಂಟೇನ್ಸ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಓಕೆ, ಕಕೇಶಿಯಸ್ ಮೌಂಟೇನ್ಸ್ ಬರುತ್ತೆ, ಹೇಳುತ್ತೆ, I block C ನೀನು ಈ ಕಡೆ ನಡಿ, Caspian Sea you go this side, you people should not meet. Okay, so Caucasus Mountains are very important. Okay, ನಂತರದಲ್ಲಿ Karakoram Mountains very important for your examination. Intelligence Bureau, central government, S S C ಕೇಳಿದ್ರೆ ಅಂದರೆ ಮುಗೀತು. ಓಕೆ, ಕಾರಾಕೋರಂ ಬಗ್ಗೆ ನೀವು ನೋಡ್ಕೋಬೇಕಾಗತ್ತೆ. ತದನಂತರದಲ್ಲಿ Altai Mountains, Russia, Mongolia, China, Kazakhstan ನಡುವೆ ಕಂಡುಬರ್ತಕ್ಕಂಥದ್ದು. ವಿವಿಧ ಪರ್ವತ ಶ್ರೇಣಿಗಳ ಮೂಲ ತಾಯಿಯಾಗಿ ಇದು ಕಂಡುಬರುತ್ತೆ. ಓಕೆ, ಸೊ ಇದು Aral Sea, yes important. U P S C ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ದಾರೆ. ಮಾನವ ಚಟುವಟಿಕೆಗಳಿಂದಾಗಿ ಅಪಾರವಾಗಿ ಕುಗ್ಗಿದೆ, ಒಣಗಿ ಹೋಗಿದೆ, ತನ್ನ ಸೈಜನ್ನು ಕಡಿಮೆ ಮಾಡ್ಕೊಳ್ತಿದೆ. ಮಾನವ ಎಲ್ಲೆಲ್ಲಿರ್ತಾನೋ ತನ್ನ ಅಸ್ತಿತ್ವವನ್ನು ಪ್ರಕಟಿಸಿ ಹೋಗ್ಬಿಡ್ತಾನೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮದು ಸಿ ಗ್ರೂಪ್ ಬುಕ್ ಇದೆಯಲ್ಲ, ಸಿ ಗ್ರೂಪ್ ಬುಕ್ಕು ಧಾರವಾಡ ಮತ್ತು ಬೆಂಗಳೂರಲ್ಲಿ ಸಿಗುತ್ತೆ. ನಿಮಗೆ ಸಿಕ್ಕಿಲ್ಲ ಅಂತಂದರೆ ಕಾಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ನಾವು ನಂಬರ್ಸ್ ಕೊಡ್ತೀವಿ, ನಿಮ್ಮ ಕಾಮೆಂಟಲ್ಲೇ ಮೆನ್ಷನ್ ಮಾಡ್ತೀವಿ. ಓಕೆ, ಮಾನವ ಚಟುವಟಿಕೆಗಳಿಂದ ಅಪಾರವಾಗಿ ಕುಗ್ಗಿ ಹೋಗಿದೆ. Aral Sea, okay, Aral Sea ಸುತ್ತಲೂ ಕಂಡುಬರುವ ದೇಶಗಳು ಕಜಕಿಸ್ತಾನ್ ಮತ್ತು ಉಜ್ಬೆಕಿಸ್ತಾನ್. U P P S ಸಿಯಲ್ಲಿ ಬಂದಿದೆ. ಅರಾಲ್ ಸಮುದ್ರಕ್ಕೆ ಹರಿಯುವ ನದಿಗಳು ನೋಡಿ, ಇದನ್ನು ಎಕ್ಸಾಮ್ ಅಪ್ರೋಚ್ ಅಂತಾರೆ. Amu Darya, Syr Darya. Okay, it's a land locked, ಸುತ್ತ ಭೂಮಿಯಿಂದ ಸುತ್ತರ್ಕೊಂಡ್ಬಿಟ್ಟಿದೆ. ಉರಾಲ್ ಮೌಂಟೇನ್ಸ್ ಯುರೋಪ್ ಮತ್ತು ಏಷ್ಯಾ ನಡುವೆ ಕಂಡು ಬರ್ತಕ್ಕಂತಹ ಮೌಂಟೇನ್ಸ್ ಉರಾಲ್ ಮೌಂಟೇನ್ಸ್. ಕ್ವಶನ್ ಇಲ್ಲೇ ಬರಲ್ಲ. ಓಲ್ಡ್ ಫೋಲ್ಡ್ ಮೌಂಟೇನ್ಸ್, ಇದು ಫೋಲ್ಡ್ ಫೋಲ್ಡ್ ಮೌಂಟೇನ್ಸ್ ಅಂದರೆ ಮಡಿಕೆ ಪರ್ವತಗಳು, ಮಡಿಕೆ ಪರ್ವತಗಳು. ಅರೇಬಿಯನ್ ಡೆಸರ್ಟ್ ಇದೆ, ಗೋಬಿ ಡೆಸರ್ಟ್ ಇದೆ. ಈಗ ಟೆಲ್ ಮೀ, ಗೋಬಿ ಡೆಸರ್ಟ್ ಉಂಟಾಗಲು ಕಾರಣ ಏನು? ಗೋಬಿ ಡೆಸರ್ಟ್ ಉಂಟಾಗಲು ಕಾರಣ ಏನು? ಓಕೆ, ಅರೇಬಿಯನ್ ಡೆಸರ್ಟ್ ಉಂಟಾಗಲು ಕಾರಣ ಏನು? ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ Arabian desert. Okay, Tibetan Plateau, yes, very important. What is the role? Okay, ಮಾನ್ಸೂನ್ನಲ್ಲಿ Tibetan ಪ್ರಸ್ಥಭೂಮಿಯ ಪಾತ್ರ ಏನು? ಮಾನ್ಸೂನ್ನಲ್ಲಿ ಟಿಬೇಟಿಯನ್ ಪ್ರಸ್ಥಭೂಮಿಯ ಪಾತ್ರ ಏನು? So Railway Protection Force U P S C ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತರಲ್ಲಿ ಕೇಳಿದ್ದಾರೆ. ಓಕೆ, ಎಷ್ಟು ಸಮುದ್ರ ಮಟ್ಟಕ್ಕಿಂತ ಟಿಬೇಟಿಯನ್ ಪ್ರಸ್ಥಭೂಮಿ ಸರಾಸರಿ ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿದೆ. ಓಕೆ.
ತದನಂತರದಲ್ಲಿ ಒರಿಸ್ಸಾ ಟೆಟ್, ಒರಿಸ್ಸಾ ಟೆಟ್ಟಲ್ಲಿ ಕೇಳಿದ್ದಾರೆ. ಓಕೆ, ಒರಿಸ್ಸಾ ಟೆಟ್ಟಲ್ಲೂ ಸಹ ಕೇಳಿದ್ದಾರೆ. ನಂತರದಲ್ಲಿ ಯುರೋಪ್ ಬಗ್ಗೆ, ಮೆಡಿಟರೇನಿಯನ್ ಸಿ ಬಗ್ಗೆ ಕ್ವಶನ್ಸ್ ಬಂದಿದೆ. ಸೊ ಹೀಗೆ ಕ್ವಶನ್ಸ್ ಬರ್ತಕ್ಕಂಥದ್ದನ್ನು ನೋಡ್ಬೋದು. ಸೊ ನಿಮಗೆ ಸಿ ಗ್ರೂಪ್ ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷವಾದ ಏನಾದರೂ ಕೋರ್ಸು ಅಥವಾ ಕೆ ಇಗೆ ಏನಾದರೂ ನಿಮಗೆ ಸಪ್ರೇಟಾಗಿ ಡೌಟ್ಸ್ ಇದ್ದರೆ we just comment on that, we will think to bring such type of course. Thank you.